ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡ್ರಿ, ನಾನು ಈವ್ನಿಂಗಿಂದ ಇವಾಗ ನೋಡ್ರಿ ಟೈಮ್ ಎಷ್ಟಾಗ್ಯದ ಅಂದ್ರೆ 6:30 ಆಗ್ಯದ ನೋಡ್ರಿ. 5:30 ಹಂಗೆ ಸ್ನಾನ ಮಾಡ್ಕೊಂಡು ನೋಡ್ರಿ, ಕಸ ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ಸ್ನಾನ ಮಾಡಿ ನೋಡ್ರಿ. ಬೆಳಗ್ಗೆ ತಲೆ ಸ್ನಾನ ಮಾಡಿದ್ರಿ, ಮತ್ತೀಗ ನಾ ನಮ್ಮ ಚಿನ್ನಿ ಬಂಗಾರಿ ಮಾಡಿದ್ವಿ ನೋಡ್ರಿ. ಮತ್ತು ಈಗ ನೋಡ್ರಿ ಪೂಜೆ ಮಾಡ್ಬೇಕ್ರಿ. ಈಗ ನಳಮಂದೇವ್ರ ನಡಗಂಬದು ಪೂಜೆ ಮಾಡ್ಬೇಕು ನೋಡ್ರಿ. ನಡಗಂಬದು ಅದು ಆಷಾಢ ನೈವೇದ್ಯ ಕೊಡ್ತೀವಲ್ರಿ, ಆವತ್ತಿನ ದಿನ ಮಾಡ್ಬೇಕಾಯ್ತು ನೋಡ್ರಿ. ಮಾಡಕ್ಕೆ ಆ ಬುಧವಾರ ಮಾಡಬಾರ್ದ ಅಂದರು, ಅದಕ್ಕೆ ಇವತ್ತು ಮಂಗಳವಾರ ನೋಡ್ರಿ. ಅದಕ್ಕೆ ಇವತ್ತು ಮಾಡ್ತಿದ್ದೀನಿ ನೋಡ್ರಿ. ಹೋಳ್ಗೆ ಮಾಡ್ಬೇಕ್ರಿ. ಹೋಳ್ಗೆ, ಆಮೇಲೆ ಚಪಾತಿ, ಆಮೇಲೆ ಕಿರ್ಸಲೇನ್ ಪಲ್ಲಿ, ಆಮೇಲೆ ಇದು ಆಂಬುರ, ನಮ್ಮ ಕಡೆ ಆಂಬುರ ಅಂತಾರಲ್ರಿ. ಇವತ್ತು ಹೋಳ್ಗೆ ಮಾಡೋದು ತೋರಿಸ್ತೀನಿ ಬನ್ನಿ. ನಮ್ಮ ಮಮ್ಮಿ ಬಂದಾರ್ರಿ. ನಮ್ಮ ಮಮ್ಮಿ ಬಂದಾರ ಮಾಡ್ಲಕ್ಕ. ಚಿನ್ನಿ ಬಂಗಾರಿ ಮಾಡ್ಲಕ್ಕೆ ಬಿಡಲ್ಲಲ್ರಿ, ಅದಕ್ಕೆ ನಮ್ಮ ಮಮ್ಮಿ ಬಂದಾರ ನೋಡ್ರಿ. ನಮ್ಮ ಮಮ್ಮಿ ಕರಿಸಿನಿನ ಕೊತ್ತಂಬರಿ ಎಲ್ಲ ಸೋಸ್ಲಗತ್ತಾರ್ರಿ ನಮ್ಮ ಮಮ್ಮಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಮಮ್ಮಿ ಬ್ಯಾಳಿಗೆ ಇಟ್ಟಾರ ನೋಡ್ರಿ. ನಾ ಸ್ನಾನಕ್ಕೆ ಹೋಗಿದ್ರಲ್ಲಿ, ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ಇದಕ್ಕೆ ಇಟ್ಟಾರ ನೋಡ್ರಿ, ಬ್ಯಾಳಿಗೆ ಇಟ್ಟಾರ ನೋಡ್ರಿ. ಬ್ಯಾಳಿ ಕುದ್ದವ್ ನೋಡ್ರಿ. ಈಗ ತೊಗರಿ ಕಡ್ಲಿ ಬೇಳೆ ರೀ, ಸಾರಿ, ಕಡ್ಲಿ ಬೇಳೆ ಇಟ್ಟಾರ ನೋಡ್ರಿ, ಕುದ್ದವ್ ನೋಡ್ರಿ. ಪಾವು ಕಿಲೋ ಅಷ್ಟೇ ಮಾಡಿ ನೋಡ್ರಿ, 1/4 ಕೆಜಿ ಅಷ್ಟೇ ಮಾಡೀನಿ ರೀ. ಸುಮ್ಮ ಉಳಿತಾವ ನೋಡ್ರಿ, ಜಾಸ್ತಿ ಊಟ ಮಾಡಲ್ರಿ ಯಾರು ರುಚಿ, ಅದಕ್ಕೋಸ್ಕರ ಈಗ ಇಟ್ಟಿ ನೋಡ್ರಿ. ಏನು ಮಾಡ್ತಿದ್ದೀ ಮಮ್ಮಿ?
ತೊಗರಿ ಪಲ್ಯ ಸೋಸ್ತಾ.
ಹಾಂ, ಚಾಪನೆ ಆಯಿತು.
ಹಾಂ, ಚಾ ಪಾನಿ ಆಯಿತು. ಇವಾಗ ತಾನೇ ಬಂದೆ ಸ್ನಾನ ಮಾಡಿ ನಾನು.
ಹೌದಾ? ನೋಡ್ರಿ, ನಮ್ಮ ಮಮ್ಮಿನೂ ಸ್ನಾನ ಮಾಡಿ ಬಂದಾರ ನೋಡ್ರಿ. ಯಾಕಂದ್ರೆ ನೀವು ಉದಯಕ್ಕೆಲ್ಲ ಕೊಡ್ಬೇಕಲ್ರಿ. ಕೆಳಗೆ ಪೂಜೆ ಮಾಡ್ತೀನಿ ರೀ, ಜಗಲಿ ಕೆಳಗೆ ಪೂಜೆ ಮಾಡ್ತೀನಿ ನೋಡ್ರಿ. ಪೂಜೆ ಮಾಡೋದು ತೋರಿಸ್ತೀನಿ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ರೆಡಿಯಾಗಿ ಇವತ್ತು ಪಟ್ಟ ಹೊಡ್ಕೊಂಡು ಪಿನ್ನ ಇಲ್ಲ ಹಾಕೊಂಡು ಹೊಸ ಅರ್ಬಿ ಹಾಕೊಂಡು ಮನ್ಕೊಂಡಾಳ ನೋಡ್ರಿ. ಚಿನ್ನಿ ಬಂಗಾರಿ ರೆಡಿ ಮಾಡೀನಿ ರೀ, ಮನ್ಕೊಂಡಾಳ ಈಗ. ಮತ್ತೆ ಸಿಗ್ತೀನಿ ರೀ ಆಮೇಲೆ.
ಪಲ್ಯ ಎಲ್ಲ ಸೋಸಿಟ್ಟು ಹೋಳಿಟ್ಟಾವ ನೋಡ್ರಿ ನಮ್ಮ ಮಮ್ಮಿ. ಇಲ್ಲಿ ರಸಮ್ಗೆ ರೀ, ಆಂಬುರ್ಕ ಕಟ್ಟಿನ ಸಾಂಬಾರ್ಗ ಎಲ್ಲ ರೆಡಿ ಮಾಡಿಟ್ಟು ನೋಡ್ರಿ. ಕೊಬ್ಬರಿ, ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಜೀರಿಗೆ, ಒಂದು ಸ್ವಲ್ಪ ಸಾಸ್ವೆ, ಆಮೇಲೆ ಕೊಬ್ಬರಿ ಹಾಕೊಂಡೀನಿ ನೋಡ್ರಿ. ಆಮೇಲೆ ಅರಿಶಿನ ಹಾಕೊಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೀನಿ ರೀ ಸ್ವಲ್ಪ. ಇದೆಲ್ಲ ಮಿಕ್ಸರ್ಗೆ ಹಾಕೊಂಡೀನಿ ನೋಡ್ರಿ. ಟಮಾಟಿ, ಆಮೇಲೆ ಹುಣಸೆಹಣ್ಣು ನೆನೆ ನೋಡ್ರಿ. ಇಲ್ಲಿ ಹುಣಸೆಹಣ್ಣು ನೆನೆ ಹಾಕೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಹೂರಣ ಆಗ್ಯದ ನೋಡ್ರಿ. ಈಗ ಇಲ್ಲಿ ಇಲ್ಲಿ ನೋಡ್ರಿ, ಹೂರಣ ರೆಡಿ ಆಗ್ಯದ ನೋಡ್ರಿ. ಈಗ ಅದು ನಮ್ಮ ಮಮ್ಮಿ ಅರಿತಾರ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲ ಇದರಲ್ಲಿ ಅರಿತಾರ ನೋಡ್ರಿ. ಅರ್ದಾದ್ಮೇಲೆ ಸಣ್ಣ ಆತದ ನೋಡ್ರಿ ಎಲ್ಲ ಹೂರಣ. ಈಗ ಪಲ್ಯ ಮಾಡ್ತೀನಿ ರೀ, ಕಿರ್ಸಲೇನು ಪಲ್ಯ ಮಾಡ್ತೀನಿ ರೀ. ಏನಿಲ್ಲ ರೀ, ಇದು ಕಿರ್ಸಲೇನು ಪಲ್ಯ ಏನು ಮಾಡೋದು, ಬೆಳ್ಳುಳ್ಳಿ ಪಾನಿ ಹೊಡ್ಬೇಕು ಅಷ್ಟೇ ನೋಡ್ರಿ, ಮತ್ತೇನು ಮಾಡೋದಿಲ್ಲ ನೋಡ್ರಿ. ಇದು ಕಿರ್ಸಲೇನು ಪಲ್ಯ ಇದೆ ನೋಡ್ರಿ, ಮಾಡ್ತೀನಿ ರೀ ಪಲ್ಯ. ನೋಡ್ರಿ ಇಲ್ಲಿ ಎಣ್ಣೆ, ಜೀರಿಗೆ, ಸಾಸ್ವೆ, ಕಡಿಪತ್ತ, ಆಮೇಲೆ ಬೆಳ್ಳುಳ್ಳಿ ಹಾಕೊಂಡಿನಿ ನೋಡ್ರಿ. ಆಮೇಲೆ ಸ್ವಲ್ಪ ಫ್ರೈ ಆದಮೇಲೆ, ಫ್ರೈ ಆಗ್ಯದ್ರಿ ಈಗ. ಈಗ ನೋಡ್ರಿ ಕಿರ್ಸಲಿನ ಪಲ್ಯ ಹಾಕೊತೀನಿ. ತೊಳೆದು ಇಟ್ಕೊಂಡು ನೋಡ್ರಿ ಇಲ್ಲಿ. ಈಗ ಇದು ಹಾಕೊತೀನಿ ನೋಡ್ರಿ. ನೋಡ್ರಿ ಇಲ್ಲೆಲ್ಲ ಹಾಕೊಂಡಿನಿ ನೋಡ್ರಿ. ಈಗ ಪಲ್ಯ ಹಾಕಿ ನೋಡ್ರಿ, ಕಿರ್ಸಲಿನ ಪಲ್ಯ ಹಾಕಿ, ಆಮೇಲೆ ಸ್ವಲ್ಪ ಖಾರ ಹಾಕಿ, ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಆಮೇಲೆ ಇದು ಹಾಕೀನಿ ರೀ, ಅರಿಶಿನ ಹಾಕಿನಿ ನೋಡ್ರಿ. ಈಗ ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ನೋಡ್ರಿ. ಈಗ ನೋಡ್ರಿ ಮಿಕ್ಸರ್ಗೆ ಹಾಕ್ತಾರಂತ್ರಿ ಮಮ್ಮಿ. ಸ್ವಲ್ಪ ಅರ್ಧ ರೀ, ಸ್ವಲ್ಪ ಅರ್ಧ ರೀ. ಆಮೇಲೆ ಸ್ವಲ್ಪ ಮಿಕ್ಸರ್ಗೆ ಹಾಕ್ತಾರಂತ್ರಿ, ಹಾಕಂದೀನಿ ನೋಡ್ರಿ. ಈಗ ಕಟ್ಟಿನ ಸಾಂಬಾರು ಫಾನೆ ಹೊಡಿತೀನಿ ನೋಡ್ರಿ. ನೋಡ್ರಿ ಇಲ್ಲಿ ಕಟ್ಟಿನ ಸಾಂಬಾರು ಮಾಡ್ಕೊಳತ್ತೀನಿ ನೋಡ್ರಿ. ಎಣ್ಣೆ ಹಾಕಿನಿ, ಬೋಗಣಿ ಇಟ್ಟು ಎಣ್ಣೆ ಹಾಕಿನಿ, ಜೀರಿಗೆ ಸಾಸಿವೆ ಹಾಕಿನಿ ನೋಡ್ರಿ. ಆಮೇಲೆ ಕಡಿಪತ್ತ, ಬೆಳ್ಳುಳ್ಳಿ ಮಿಕ್ಸರಲ್ಲೇ ಹಾಕಿದ್ ನೋಡ್ರಿ, ಈಗೇನು ಹಾಕಿಲ್ಲ ನೋಡ್ರಿ. ಮತ್ತು ಈಗ ಮಿಕ್ಸರ್ಗೆ ಹಾಕೊಂಡಿನಲ್ರಿ, ಅದೆಲ್ಲ ಹಾಕಿ ನೋಡ್ರಿ. ಕಟ್ಟಿನ ಸಾಂಬಾರು ನೋಡ್ರಿ. ಈಗ ಹೂರುಂದೆಲ್ಲ ಜರ ಕಟ್ಟು ತೆಗೆದಿಟ್ಟಿವಿ ನೋಡ್ರಿ. ಕಟ್ಟಿದೊಳಗೆ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಫ್ರೈ ಆಗಲಿ, ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹುರ್ಕೋಬೇಕಂತೇಳ್ಬಿಟ್ಟು ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ನಮ್ಮ ಮಮ್ಮಿ ಹೂರನ್ ರುಬ್ಲಗತ್ತಾರ ನೋಡ್ರಿ ಅಲ್ಲಿ. ಸ್ವಲ್ಪ ಹುಣ್ಚಿನ್ಕಾಯಿನೂ ಹಾಕೊಂತೀನಿ ರೀ ಇದಕ್ಕೆ. ಎರಡು ಟಮಾಟೆ ಹಾಕಿನಿ ಮತ್ತು ಒಂದು ಸ್ವಲ್ಪ ಹುಣ್ಚಿನ್ಕಾಯಿ ನೆನೆಕಿ ನೋಡ್ರಿ, ಅದು ಹಾಕೊಂತೀನಿ ನೋಡ್ರಿ. ಆಂಬೂರ್ ತಯಾರಾಗ್ಯದ ನೋಡ್ರಿ. ಈಗ ನೋಡ್ರಿ, ಎಷ್ಟು ಭಾರಿ ಆಗ್ಯದ ರೀ ಆಂಬೂರ, ಮಸ್ತ್ ಆಗ್ಯದ ನೋಡ್ರಿ ಆಂಬೂರ. ಕಟ್ಟಿನ ಸಾಂಬಾರು ಈ ಥರ ಆಗ್ಯದ ನೋಡ್ರಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ ಮನೆಯಲ್ಲಿ, ಹೇಗಾಗುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಡಿದ್ದೀನಿ ನೋಡ್ರಿ. ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ, ಎಣ್ಣೆ ಕಾಯ್ಲಿಕ್ಕೆ ಈಗ. ಪಾಪಡಿ ಕರ್ಲಿಕ್ಕೆ ರೀ, ಇವು ಹಪ್ಪಳ ಕರ್ಲಿಕ್ಕೆ ಸಾಬುದಾನ ಪಾಪಡಿ, ಆಮೇಲೆ ಇದು ಕುರುಡಿ ನೋಡ್ರಿ. ಸೊ ಕುರುಡಿ ಎಲ್ಲ, ಇದು ಏನಂತಾರೆ ರೀ ಅದಕ್ಕೆ, ಚೂರು ಚೂರಾಗಿದ್ವು, ಅವು ಕರ್ಲಿಕತ್ತೀನಿ ನೋಡ್ರಿ. ಮತ್ತು ಹಬ್ಬ ಉಣ್ಣಿಗ ಅವು ಈ ಥರ ಇದ್ದು ಕರ್ಲಿಕ್ಕೆ ಬರ್ತಾವಲ್ರಿ, ಅದಕ್ಕೆ ಈ ಥರ ಕರ್ಲಿಕತ್ತೀನಿ ನೋಡ್ರಿ. ಅನ್ನ ಅಕ್ಕಿ ತೊಳೆದಿಟ್ಟಿನಿ ನೋಡ್ರಿ. ಇದರಲ್ಲಿ ಅಕ್ಕಿ ತೊಳೆದಿಟ್ಟಿನಿ, ಅನ್ನಕ್ಕೆ ಇಡ್ಬೇಕು ನೋಡ್ರಿ. ಪಾಪಡಿ ಕರ್ದಾದ್ಮೇಲೆ ಅನ್ನಕ್ಕೆ ಇಡ್ತೀನಿ ನೋಡ್ರಿ. ನಮ್ಮ ಮಮ್ಮಿ ಬಾಂಡೆ ತಿಕ್ಲಕತ್ತಾರ್ರಿ. ಸ್ವಲ್ಪ ಬಾಂಡೆ ಬಿದ್ದೀವಲ್ರಿ, ಇವಾಗ ಹೂರಣೆಲ್ಲ ತೆಗೆದು ಅದೆಲ್ಲ ಬಾಂಡೆ ಬಿದ್ದಾವ್ರಿ, ತಿಕ್ಲಕತ್ತಾರ ನೋಡ್ರಿ ಬಾಂಡೆ. ಅನ್ನ ಇಕ್ಕಿಡ್ಲಕತ್ತೀನಿ ರೀ. ಪಾಪಡಿ ಕರಿತೀನಿ ರೀ. ಪಾಪಡಿ ಕರ್ದಾದ್ಮೇಲೆ ಪೂಜೆ ಮಾಡ್ತೀನಿ ರೀ ನಾ. ಪೂಜೆ ಮಾಡ್ಬೇಕಾದ್ರೆ ನಮ್ಮ ಮಮ್ಮಿ ಹೋಳ್ಗೆ ಮಾಡ್ತಾರೆ ನೋಡ್ರಿ. ನಾ ಆ ಕಡೆ ಪೂಜೆ ಮಾಡಿಸ್ಕೊತೀನಿ. ಬೆಳಗ್ಗೆ ಬೆಳಗ್ಗೆ ಮೇಲೆ ಪೂಜೆ ಆಗ್ಯದ ನೋಡ್ರಿ. ಈ ಪಕ್ಕ ಕೆಳಗಿದ ಅಟ್ಟೆ ಮಾಡ್ಕೊತೀನಿ ನೋಡ್ರಿ ನಾ ಪೂಜೆ. ಏನು ನಡ್ಗಂಬದ ಪೂಜೆ ಮಾಡ್ಬೇಕಲ್ರಿ, ಅದು ಪೂಜೆ ಮಾಡ್ಕೊತೀನಿ ನೋಡ್ರಿ ಈಗ ಕೆಳಗಿಂದ ಅಟ್ಟೆ. ಪಾಪಡಿ ಕರ್ದಾಳ ನೋಡ್ರಿ. ನಾ ಕರಿತೀನಿ ಅಂದೆ, ಇಲ್ಲ ನಾ ಕರಿತೀನಿ ಬಿಡು ಅಂತಂದ್ರು. ಅದಕ್ಕೆ ಮಮ್ಮಿ ಕರ್ದಾರ ನೋಡ್ರಿ. ಇಲ್ಲ ಅನ್ನ ಆಗ್ಯದ ನೋಡ್ರಿ. ನೋಡ್ರಿ ಪಾಪಡಿ, ಇಲ್ಲಿ ಹೂರುನ್ ಅದ್ ನೋಡ್ರಿ. ನಮ್ಮ ಮಮ್ಮಿ ಹೋಳ್ಗೆ ಮಾಡ್ಲಕತ್ತಾರ್ರಿ. ಏನು ಮಾಡ್ತಿದಿ ಮಮ್ಮಿ? ಶೌರ್ಯ, ಪ್ರತೀಕಾ, ಏನು ಮಾಡ್ತಿ ಮಮ್ಮಿ?
ಹೋಳಿಗೆ ಮಾಡೋದು.
ಹೋಳ್ಗೆ ಮಾಡ್ಲತ್ತಿದಿ ನೋಡ್ರಿ. ಇಲ್ಲಿ ಹಿಟ್ಟು ನಾದ್ಕೊಂಡಾರ ನೋಡ್ರಿ. ಈ ಥರ ಹೋಳ್ಗೆ ಆತು ನೋಡ್ರಿ. ಎಷ್ಟು ದೊಡ್ಡದ ನೋಡ್ರಿ ಹೋಳ್ಗೆ. ವಾವ್, ಸೂಪರ್, ಮಸ್ತ್ ಮಮ್ಮಿ, ಮಸ್ತ್. ನೋಡ್ರಿ, ಇಲ್ಲಿ ತಯಾರಾಗ್ಯಾವ ನೋಡ್ರಿ. ಯಾವುದೇ ಪೂಜೆ ರೆಡಿ ಮಾಡೀನಿ ರೀ. ಎಣ್ಣೆ ಅದೆಲ್ಲ ಹಾಕಿನ ದೀಪಿಗ. ಆರತಿ ಹಚ್ತೀನಿ ರೀ. ಆರತಿ ಹಚ್ಚಿ, ದೀಪ ಹಚ್ಚಿ, ನೈವೇದ್ಯ ಕೊಟ್ಟು ಆಮೇಲೆ ನಿಮ್ಗೆ ತೋರಿಸ್ತೀನಿ ರೀ ನಿಮಗೆ. ದೀಪ ಹಚ್ಚಿ ಆಮೇಲೆ ಉತ್ಕಡ್ಡಿ ಎಲ್ಲ ಬೆಳಗಿ ನೋಡ್ರಿ, ನೈವೇದ್ಯ ತೋರಿಸಿನಿ ನೋಡ್ರಿ, ನೈವೇದ್ಯ ಕೊಟ್ಟಿನಿ ಈಗ. ಆಮೇಲೆ ನೋಡ್ರಿ, ಪೂಜೆ ಈ ಥರ ಮಾಡಿ ನೋಡ್ರಿ ನಾ. ಈ ಥರ ಮಾಡ್ತಾರೆ ನೋಡ್ರಿ ನಡ್ಗಂಬ ಪೂಜೆ. ಏನಾದರೂ ತಪ್ಪಾದ್ರೆ ಕ್ಷಮಿಸ್ಬಿಡಪ್ಪ ತಂದೆ <laughs> ಅಂತ ಬೇಡ್ಕೊಂಡು ನೋಡ್ರಿ.
ತಪ್ಪಾಗಲ್ಲ ತಂದೆ.
ನೋಡ್ರಿ, ಇಲ್ಲಿ ಇಟ್ಟಿ ನೋಡ್ರಿ. ಮತ್ತು ನೈವೇದ್ಯ ಕೊಟ್ಟಿ ನೋಡ್ರಿ. ಟೆಂಗು ಎಲ್ಲ ಒಡ್ದೀವಿ ನೋಡ್ರಿ. ಈ ಥರ ಪೂಜೆ ಮಾಡ್ತೀವಿ ನೋಡ್ರಿ.
ನಮ್ಮ ಚಿನ್ನಿ ಬಂಗಾರೀಗ ನಿದ್ದೆ ಬಂದದ್ರಿ. ಈಗ ಹೋಳ್ಗೆ ಹಾಲ ಊಟ ಮಾಡಿಸ್ತೀನಿ ರೀ. ಊಟ ಮಾಡಿಸಿ ಮಲಗಿಸ್ತೀನಿ ನೋಡ್ರಿ. ಪ್ರತೀಕ್, ನೀನು ಊಟ ಮಾಡ್ತಿಲ್ಲಪ್ಪ ಹೋಳ್ಗೆ ಹಾಲ? ಉಣಲ್ಲ? ಶಾಲೆಗೆ ಉಂಡಿದಿ? ಶಾಲೆಗೆ ಉಣ್ಣು, ನೀ ಮನೆಗೆ ಬಂದು ಉಣ್ಬೇಡ. ಶೌರ್ಯ, ಊಟ ಮಾಡಿದಿ? ಮಾಡಿದಿ? ಈಗ ಇನ್ನ ಈಗ ಹೋಳ್ಗೆ ಮಾಡ್ಲತ್ತಾರ, ಯಾವಾಗ ಮಾಡ್ದೆವು? ಮಾಡ್ತಿಲ್ಲ ಈಗ? ನಡೀತದ. ಊಟ ಮಾಡಿಸ್ತೀನ ನಿಮ್ಮ ಮೂರು ಮಂದಿಗೆ. ನೋಡ್ರಿ, ನಮ್ಮ ಮಮ್ಮಿ ದಿನ ಹೋಳ್ಗೆ ಮಾಡ್ಲಕತ್ತಾರ. ಸ್ಟಾರ್ಟ್ ಅದ. ಈ ಕಡೆ ಹಾಲಿಗೆ ಇಟ್ಟವ್ರಿ, ಹಾಲು ಬಂದವ. ಹೋಳ್ಗೆ ಮಾಡ್ಲತ್ತಾರ. ಹೋಳ್ಗೆ ಆದ್ಮೇಲೆ ಚಪಾತಿ ಮಾಡ್ತಾರೆ ನೋಡ್ರಿ ನಮ್ಮ ಮಮ್ಮಿ. ಇವ್ರು ಪೈಲ ಊಟ ಮಾಡಿಸ್ತೀನಿ ರೀ. ಯೂಟ್ಯೂಬ್ಲಾಗ ತೋರಿಸ್ಲಿಲ್ಲ, ನಡೀತದಲ್ಲ? ಮಮ್ಮಿ ಊಟ ಮಾಡ್ಲತ್ತಿದೆ ನೋಡ್ರಿ ಇಲ್ಲಿ. ಯಜಮಾನ್ರು ಎಲ್ಲ ಊಟ ಮಾಡಾಯ್ತು ನೋಡ್ರಿ. ನನ್ನ ಮಕ್ಕಳು ಮಲ್ಕೊಳಕತ್ತಾರ ನೋಡ್ರಿ ಈಗ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ, ನನ್ನ ಜೀವನದಲ್ಲಿ ನನಗೆ ತುಂಬ ಮುಖ್ಯ ಆಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಅಂತೂ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಫಸ್ಟು ಲೈಕ್ ಮಾಡಿ ಫ್ರೆಂಡ್ಸ್. Bye, good night.